ನಮಸ್ಕಾರ ಗೆಳೆಯರೆ, Selfi Classesಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಸಾಮಾನ್ಯ ಕನ್ನಡ ಭಾಗ ಹನ್ನೊಂದು. ಈ ಹಿಂದೆ ಹತ್ತು ಭಾಗಗಳ ಪ್ಲೇಲಿಸ್ಟನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ತಾವು ಹೋಗಿ ನೋಡ್ಬೋದು, ಚೆಕ್ ಕೂಡ ಮಾಡ್ಕೋಬೋದು. ಓಕೆ, ಸೊ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಪ್ರಶ್ನೆ ಒಂದು, ಬರಹದ ಇತಿಹಾಸದಲ್ಲಿ ಮೊದಲನೇ ಘಟ್ಟ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಭಾವಲೇಖನ, ಆಪ್ಷನ್ ಬಿ ಚಿತ್ರಲೇಖನ, ಆಪ್ಷನ್ ಸಿ ಧ್ವನಿ ಲೇಖನ, ಆಪ್ಷನ್ ಡಿ ಅಕ್ಷರ ಲೇಖನ. ಗೆಳೆಯರೆ, ಬರಹ ಎದಕ್ಕಂತೀವಿ ಅಂದ್ರೆ ಒಂದು ಯಾವುದೇ ಒಂದು ವಸ್ತು ಮೇಲೆ ನಾವು ಏನಾದರೂ ಇಂಕಿಂದ ಅಥವಾ ಬೇರೆ ಯಾವುದೋ ವಸ್ತುವಿನಿಂದ ನಾವು ಏನು ಮೂಡಿಸ್ತೀವಿ, ಏನು ಬರೀತೀವಿ, ಬರೆಯೋದನ್ನ ಅಥವಾ ಚಿತ್ರಗಳ ತೆಗೆಯೋದನ್ನ ಅಥವಾ ಚಿಹ್ನೆಗಳನ್ನ ಮೂಡಿಸೋದನ್ನ ಇದಕ್ಕೆ ಬರಹ ಅಂತ ಕರೀತಾರೆ. ಬರಹ ಅಂದ್ರೆ ನಾವು ಯಾವುದಾದ್ರೂ ಒಂದು ಯಾವ್ದು ವಸ್ತು ಯಾವುದಾದ್ರೂ ಆಗಿರ್ಬೋದು, ಆ ವಸ್ತುವಿನ ಮೇಲೆ ಬರಿಬೇಕು, ಕೈಯಿಂದ ಬರಿಬೇಕು ಅಥವಾ ಕೈಯಿಂದ ಕೆತ್ತನೆಗಳನ್ನ ಮಾಡಬೇಕು ಅಥವಾ ಯಾವುದೇ ಒಂದು ರೂಪದಲ್ಲಿ ಕೈಯಿಂದ ಅದರ ಮೇಲೆ ಯಾವುದೇ ಒಂದು ಚಿ ಚಿತ್ರ, ಚಿಹ್ನೆ ಅಥವಾ ಅಕ್ಷರಗಳು ಮೂಡಿದ್ರೆ ಮಾತ್ರ ಅದು ಬರಹ ಅಂತ ಅನ್ಸ್ಕೊಳ್ಳುತ್ತೆ. ಓಕೆ, ಸೊ ಆ ಬರಹದ ಇತಿಹಾಸದ ಮೊದಲನೇ ಘಟ್ಟ ಯಾವುದು ಅಂತ ಕೇಳ್ತಾ ಇದ್ರೆ ಭಾವಲೇಖನ, ಚಿತ್ರಲೇಖನ, ಧ್ವನಿ ಲೇಖನ, ಅಕ್ಷರಲೇಖನ. ಇದರಲ್ಲಿ ಒಂದು ಭಾವಲೇಖನ ಅಲ್ಲ, ಯಾಕಂದ್ರೆ ಭಾವಗಳನ್ನ ಲೇಖನಿಯ ಮುಖಾಂತರ ಬರಿಬೋದು, ಆದ್ರೆ ಭಾವಲೇಖನ ಅಂತ ಇರಲ್ಲ ಒಂದನೇದ್ದು. ಎರಡನೇದು ಧ್ವನಿ ಲೇಖನ ಅಂದ್ರೆ ಧ್ವನಿ ಸುರುಳಿ ಇರತ್ತೆ. ಓಕೆ, ಸೊ ಇದರಲ್ಲಿ ಉಳಿದಿರೋ ಎರಡು ಆಪ್ಷನ್, ಒಂದು ಚಿತ್ರಲೇಖನ, ಇನ್ನೊಂದು ಅಕ್ಷರಲೇಖನ. ನೋಡೋಣ ಬನ್ನಿ ಗೆಳೆಯರೆ. ಗೆಳೆಯರೆ, ಪ್ರಶ್ನೆ ಒಂದರ ಸರಿಯಾದ ಉತ್ತರ ಆಪ್ಷನ್ ಬಿ ಚಿತ್ರಲೇಖನ. ಬರಹದ ಇತಿಹಾಸದಲ್ಲಿ ಮೊದಲನೇ ಘಟ್ಟ ಯಾವುದು? ಚಿತ್ರಗಳ ಲೇಖನ. ಯಾಕಂದ್ರೆ ಹರಪ್ಪ ನಾಗರಿಕತೆಯನ್ನ ನಾವು ನೋಡಿದಾಗ ಹರಪ್ಪ ನಾಗರಿಕತೆಗಳಲ್ಲಿ ಅಕ್ಷರಗಳು ಕಂಡು ಬರಲ್ಲ, ಚಿತ್ರಗಳು ಕಂಡು ಬರುತ್ತೆ. ಅಜಂತ ಮತ್ತು ಎಲ್ಲೋರ ಗುಹೆಗಳಲ್ಲಿ ನೋಡಿದಾಗ ತಮಗೆ ಚಿತ್ರಗಳ ವರ್ಣಚಿತ್ರಗಳು ಕಂಡು ಬರುತ್ತೆ ಗೆಳೆಯರೆ. ಅದೇ ಬರಹದ ಮೊದಲನೇ ಘಟ್ಟ, ಇತಿಹಾಸದ ಬರಹದ ಇತಿಹಾಸ ಮೊದಲನೇ ಘಟ್ಟ ಯಾವುದು? ಚಿತ್ರಲೇಖನ. ನೆನಪಿರ್ಲಿ ಗೆಳೆಯರೆ. ಪ್ರಶ್ನೆ ಎರಡು, ಹೆಚ್ಚು ಅಂತರ್ಮುಖಿಯಾದ ಅಭಿವ್ಯಕ್ತಿಯಲ್ಲಿ ಪ್ರಾಧಾನ್ಯತೆ ತೋರುವ ಸಾಹಿತ್ಯ ಘಟ್ಟ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A Navodaya, option B Navya, option C ಪ್ರಗತಿಶೀಲ, ಆಪ್ಷನ್ ಡಿ ಬಂಡಾಯ. ಬಂಡಾಯ ಸಾಹಿತ್ಯ ಅಂತ ಕರಿತೀವಿ. ಸಾಹಿತ್ಯದಲ್ಲೇ ಒಂದು ರೀತಿಯ ಬಂಡಾಯ ಇರುತ್ತೆ. ಓಕೆ, ಸೊ ಹೆಚ್ಚು ಅಂತರ್ಮುಖಿಯಾದ ಅಭಿವ್ಯಕ್ತಿಯಲ್ಲಿ ಪ್ರಾಧಾನ್ಯತೆ ತೋರುವ ಸಾಹಿತ್ಯ ಘಟ್ಟ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಬಿ ನವ್ಯ. ಏನು ನವ್ಯ ಸಾಹಿತ್ಯ ಘಟ್ಟ ಇದೆ, ಇದು ಹೆಚ್ಚು ಅಂತರ್ಮುಖಿಯಾದ ಅಭಿವ್ಯಕ್ತಿಯಲ್ಲಿ ಪ್ರಾಧಾನ್ಯತೆ ಅಂತ ಹೊಂದಿದ ಒಂದು ಸಾಹಿತ್ಯ ಘಟ್ಟ ಗೆಳೆಯರೆ. ಓಕೆ, ನವ್ಯ ಸಾಹಿತ್ಯ ಘಟ್ಟ.
ಪ್ರಶ್ನೆ ಮೂರು, ತೇಜಸ್ವಿ ಅವರ ಬರಹಗಳಲ್ಲಿ ಇರುವ ನಾಯಿಯ ಹೆಸರನ್ನ ಕೇಳ್ತಾ ಇದ್ದಾರೆ. Option A Kubi, option B Kivi, option C Kunni, option D Kini. Tejasvi ಗೆಳೆಯರೆ, ತೇಜಸ್ವಿ ಅವರ ಬರಹಗಳಲ್ಲಿ ಬರುವ ನಾಯಿ ಹೆಸರನ್ನ ಕೇಳ್ತಾ ಇದ್ದಾರೆ. ತೇಜಸ್ವಿ ಪೂರ್ಣಚಂದ್ರ ಅವರು ಯಾರ ಮ ಯಾರ ಮಗ? ಇವರು ಕುವೆಂಪು ಅವರ ಮಗ. ತೇಜಸ್ವಿ ಅವರು ಕುವೆಂಪು ಅವರ ಮಗ. ಸೊ ಇವರು ಕೂಡ ಒಬ್ಬರು ಸಾಹಿತಿ. ಇವರ ಬರಹಗಳಲ್ಲಿ ಬರುವಂತ ನಾಯಿ ಹೆಸರನ್ನ ಕೇಳ್ತಾ ಇದ್ದಾರೆ. ಪೂರ್ಣಚಂದ್ರ ತೇಜಸ್ವಿ ಅಂತ ಕರೀತಾರೆ. ಸೊ ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಬಿ ಕಿವಿ ಗೆಳೆಯರೇ. ತೇಜಸ್ವಿ ಅವರ ಬರಹಗಳಲ್ಲಿ ಬರುವ ನಾಯಿ ಹೆಸರು ಕಿವಿ ಅಂತ. ಗೆಳೆಯರ ಪ್ರಶ್ನೆ ನಾಲ್ಕು, ಗೆಳೆಯರ ನಾಯಿ ಹೆಸರು ಕೂಡ ಕೇಳ್ತಾರೆ ಎಕ್ಸಾಮ್ನಲ್ಲಿ ಅಂತ ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ನಾವು ಕೇಳ್ತಾ ಇರೋ ಪ್ರತಿಯೊಂದು ಪ್ರಶ್ನೆನೂ ಸ್ಪರ್ಧಾತ್ಮಕ ಪರೀಕ್ಷೆಗಳು, ಈ ಹಿಂದೆ ನಡೆದಿರುವ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ ಪ್ರಶ್ನೆಗಳನ್ನೇ ನಾನು ಕೇಳ್ತಾ ಇರೋದು ಗೆಳೆಯರೆ. ಅದಕ್ಕೆ ನಾಯಿ ಹೆಸರು ಕೂಡ ಬರುತ್ತಾ ಅಂತ ಕೇಳಕ್ ಹೋಗ್ಬೇಡಿ ದಯವಿಟ್ಟು. ಯಾಕಂದ್ರೆ ಈ ಹಿಂದೆ ಏನು K P S C K ಎಗಳಿಂದ ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳು ನಡೆದಿದೆಯೋ ಆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆಗಳನ್ನೇ ನಾವು ರಿಪೀಟ್ ಆಗಿ ತಮ್ಮನ್ನು ಕೇಳ್ತಾ ಇದ್ದೀವಿ. ಓಕೆ, ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀವಿ. ಪ್ರಶ್ನೆ ನಾಲ್ಕು, ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಎಂದು ಪ್ರತಿಪಾದಿಸುತ್ತಿರುವವರು ಯಾರು ಅಂತ ಕೇಳ್ತಾರೆ. Option A D N Shankara Bhatta, option B K P Bhatta, option C K V Tirumale, option D K V Narayana. ಕನ್ನಡಕ್ಕೆ ಬೇಕು ಕನ್ನಡದ್ದೇ ವ್ಯಾಕರಣ ಅಂತ ಯಾರು ಪ್ರತಿಪಾದಿಸಿದ್ರು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ನಾಲ್ಕರ ಸರಿಯಾದ ಉತ್ತರ option A D N Shankara Bhatta ಅವರು ಕನ್ನಡಕ್ಕೆ ಬೇಕು ಕನ್ನಡದ ವ್ಯಾಕರಣ ಅಂತ ಪ್ರತಿಪಾದನೆಯನ್ನ ಮಾಡಿದ್ದಾರೆ. ಓಕೆ, ಪ್ರಶ್ನೆ ಇದು, ದ್ರಾವಿಡ ಭಾಷೆಗಳಲ್ಲಿ ಅತಿ ಹೆಚ್ಚು ಜನ ಮಾತನಾಡುವ ಭಾಷೆ ಯಾವುದು ಅಂತ ಕೇಳ್ತಾ ಇದ್ದಾರೆ. Option A Telugu, option B Tamil, option C Kannada, option D Tulu. ಗೆಳೆಯರೆ, ದ್ರಾವಿಡ ಭಾಷೆಗಳು ಅಂದ ತಕ್ಷಣ ದ್ರಾವಿಡ ರಾಜ್ಯಗಳ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ದ್ರಾವಿಡ ಭಾಷೆಗಳು ದ್ರಾವಿಡ ರಾಜ್ಯಗಳಲ್ಲಿ ಮಾತಾಡಲ್ಪಡುವಂಥ ಭಾಷೆಗಳು. ಸೊ ದ್ರಾವಿಡ ರಾಜ್ಯಗಳು ಅಂತ ಯಾವನ್ನ ಕರೀತಾರೆ ಅಂದ್ರೆ ದಕ್ಷಿಣ ಭಾರತದ ಏನು ರಾಜ್ಯಗಳಿವೆ, ಕರ್ನಾಟಕ, ತಮಿಳುನಾಡು, ಕೇರಳ, ಆಂಧ್ರ, ತೆಲಂಗಾಣ, ಇವೆಲ್ಲ ರಾಜ್ಯಗಳು ದ್ರಾವಿಡ ಭಾಷೆಗೆ ಸಂಬಂಧಪಟ್ಟಂತ ರಾಜ್ಯಗಳು, ದ್ರಾವಿಡ ಸಂಸ್ಕೃತಿಗೆ ಸಂಬಂಧಪಟ್ಟಂತ ರಾಜ್ಯಗಳಾಗತ್ತೆ. ಸೊ ಈ ರಾಜ್ಯಗಳಲ್ಲಿ ಮಾತಾಡುವಂಥ ಭಾಷೆಗಳೇ ತೆಲುಗು, ತಮಿಳು, ಕನ್ನಡ ಮತ್ತು ತುಳು. ಸೊ ಈ ಭಾಷೆಗಳಲ್ಲಿ ಅತಿ ಹೆಚ್ಚು ದ್ರಾವಿಡ ಭಾಷೆ ಮಾತಾಡುವಂಥ ಭಾಷೆ ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಇದರ ಸರಿಯಾದ ಉತ್ತರ ಆಪ್ಷನ್ ತೆಲುಗು ಗೆಳೆಯರೆ. ತೆಲುಗು ಭಾಷೆ ದ್ರಾವಿಡ ಭಾಷೆಗಳಲ್ಲಿ ಅತಿ ಹೆಚ್ಚು ಜನ ಮಾತನಾಡುವಂತಹ ಭಾಷೆ. ಪ್ರಶ್ನೆ ಇದು, ವರ್ಧಮಾನ ಶಬ್ದಕ್ಕೆ ತತ್ಸಮ ರೂಪವನ್ನು ಕೇಳ್ತಾ ಇದ್ದಾರೆ. ಆಪ್ಷನ್ ಎ ವರ್ತಮಾನ, ಆಪ್ಷನ್ ಬಿ ವರ್ಧಮಾನ, ಆಪ್ಷನ್ ಸಿ ಬರ್ಧವಣ, ಆಪ್ಷನ್ ಡಿ ಬರ್ಧಬಾನ. ವರ್ಧಮಾನ ಮಹಾವೀರ ಗೆಳೆಯರೆ, ವರ್ಧಮಾನ ಶಬ್ದಕ್ಕೆ ತತ್ಸಮ ರೂಪವನ್ನು ಕೇಳ್ತಾ ಇದ್ದಾರೆ. ಪ್ರಶ್ನೆ ಆರರ ಸರಿಯಾದ ಉತ್ತರ ಆಪ್ಷನ್ ಸಿ ಬದ್ಧವಣ. ವರ್ಧಮಾನನ ಶಬ್ದಕ್ಕೆ ತತ್ಸಮ ರೂಪ ಬದ್ಧವಣ ಗೆಳೆಯರೆ. ಓಕೆ, ಪ್ರಶ್ನೆ ಏಳು, ಚಳುವಳಿಯಾಗಿ ಮೂಡಿ ಸಾಹಿತ್ಯವಾಗಿ ಉಳಿದದ್ದು. ಚಳುವಳಿಯಾಗಿ ಮೂಡಿ ಸಾಹಿತ್ಯವಾಗಿ ಉಳಿದದ್ದು ಏನು, ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ವಚನ, ಆಪ್ಷನ್ ಬಿ ರಗಳೆ, ಆಪ್ಷನ್ ಸಿ ಷಟ್ಪದಿ, ಆಪ್ಷನ್ ಡಿ ಚಂಪು ಕಾವ್ಯ. ಗೆಳೆಯರೆ, ತಮಗೆಲ್ಲ ಗೊತ್ತಿದೆ ರಗಳೆ, ಷಟ್ಪದಿ, ಚಂಪು ಇವು ಯಾವತ್ತೂ ಕೂಡ ಯಾವುದೇ ರೀತಿಯ ಚಳುವಳಿಯಲ್ಲಿ ಮೂಡಿ ಬಂದಿರುವಂತ ಒಂದು ಸಾಹಿತ್ಯ ಅಲ್ಲ. ಸೊ ಉತ್ತರವನ್ನ ನೋಡ್ತಾ ಇದ್ದೀವಿ. ಪ್ರಶ್ನೆ ಏಳರ ಸರಿಯಾದ ಉತ್ತರ ಆಪ್ಷನ್ ಎ ವಚನ ಗೆಳೆಯರೆ. ವಚನ ಸಾಹಿತ್ಯ ಬಂದ್ಬಿಟ್ಟು ಒಂದು ಚಳುವಳಿಯಾಗಿ ಮೂಡಿ ಬಂದಂತ ಒಂದು ಸಾಹಿತ್ಯ, ಇವಾಗ ಅದು ಸಾಹಿತ್ಯವಾಗಿ ಉಳ್ಕೊಂಡಿದೆ. ಯಾಕಂದ್ರೆ ಹನ್ನೆರಡನೇ ಶತಮಾನದಲ್ಲಿ ಈ ಚಳುವಳಿ ಅಂದ್ರೆ ವಚನ ಸಾಹಿತ್ಯ ಒಂದು ಚಳುವಳಿಯಾಗಿ ಮಾರ್ಪಟ್ಟಿತ್ತು ಗೆಳೆಯರೆ. ಓಕೆ, ಸೊ ವಚನಗಳನ್ನು ಯಾವ ಯಾರ್ಯಾರು ಯಾವ್ಯಾವ ರೀತಿ ರಚನೆ ಮಾಡಿರೋ ತಮಗೆಲ್ಲ ಗೊತ್ತಿದೆ. ಬಸವಣ್ಣನವರು ಐಕ್ಯ ಮಂಟಪ ಮತ್ತೆ ಐಕ್ಯ ಮಂಟಪ ಅಂತ ಒಂದು ಏನು ಸಾಹಿತ್ಯ ಮಂಟಪ ಅಥವಾ ಐಕ್ಯ ಮಂಟಪ ಅಂತ ಏನು ಒಂದು ಮಂಟಪವನ್ನು ಕಟ್ಕೊಂಡಿದ್ರು. ಆ ಮಂಟಪದಲ್ಲಿ ಎಲ್ಲ ಶರಣರನ್ನ ತಗೊಂಡು ವಚನಗಳನ್ನ ರಚನೆ ಮಾಡ್ತಾ ಇದ್ರು ಹನ್ನೆರಡನೇ ಶತಮಾನದಲ್ಲಿ. ಓಕೆ, ಸೊ ಅದು ಅವಾಗ ಒಂದು ಚಳುವಳಿಯಾಗೇ ಇತ್ತು, ಇವಾಗ ಅದು ಒಂದು ಸಾಹಿತ್ಯವಾಗಿ ಉಳ್ಕೊಂಡಿದೆ. ಓಕೆ ಗೆಳೆಯರೆ, ಪ್ರಶ್ನೆ ಎಂಟು, ಕೊಕ್ಕಿನಾಗ ಮುತ್ತ ಹಿಡ್ಕೊಂಡ ಬಾಲದಾಗ ನೀರು ಕುಡಿತೈತಿ, ಈ ಒಗಟಿನ ಅರ್ಥವನ್ನ ಗ್ರಹಿಸಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಪಕ್ಷಿ, ಆಪ್ಷನ್ ಬಿ ವಿಮಾನ, ಆಪ್ಷನ್ ಸಿ ದೀಪ, ಆಪ್ಷನ್ ಡಿ ಗಾಳಿಪಟ. ಕೊಕ್ಕಿನಾಗ ಮುತ್ತು ಹಿಡ್ಕೊಂಡ ಬಾಲದಾಗ ನೀರು ಕುಡಿತೈತಿ, ಈ ಒಗಟಿನ ಅರ್ಥವನ್ನ ಗ್ರಹಿಸಿ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ ಎಂಟರ ಸರಿಯಾದ ಉತ್ತರ ಆಪ್ಷನ್ ಸಿ ದೀಪ ಗೆಳೆಯರೆ. ಕೊಕ್ಕಿನಾಗ ಮುತ್ತು ಹಿಡ್ಕೊಂಡಂದ್ರೆ ಏನು ದೀಪ ಅದು ಬೆಳಗ್ತಾ ಇರುತ್ತೋ ಅದು ಮುತ್ತಿನ ರೀತಿಯಲ್ಲಿ ಕಾಣುತ್ತೆ. ಸೊ ಅದು ಮುತ್ತು. ಬಾಲದಾಗ ನೀರು ಕುಡಿತೈತಿ, ಏನು ಅದರ ಬತ್ತಿ ಹಿಂದೆ ಎಣ್ಣೆ ಕುಡಿತೈತೋ ಅದು ಬಾಲ. ಸೊ ನೀರೇನು ಅದು ಎಣ್ಣೆ ಗೆಳೆಯರೆ. ಓಕೆ, ಪ್ರಶ್ನೆ ಒಂಬತ್ತು, ಈ ಆಧುನಿಕ ನಾಟಕಗಳಲ್ಲಿ ಒಂದು ನಾಟಕ ಮಾತ್ರ ವಚನ ಚಳುವಳಿಯ ವಸ್ತುವನ್ನು ಉಳ್ಳದ್ದಲ್ಲ. Option A Sankranti, option B Shivaratri, option C Mahachaitra, option D Dwadasharatri. ಆಧುನಿಕ ನಾಟಕಗಳಲ್ಲಿ ಒಂದು ನಾಟಕ ಮಾತ್ರ ವಚನ ಚಳುವಳಿಯ ವಸ್ತುವನ್ನು ಒಳ ಉಳ್ಳದ್ದಲ್ಲ ಅಂತ ಹೇಳ್ತಾರೆ. ಅದು ಯಾವುದು, ಯಾವ ನಾಟಕ ಅಂತ ನೋಡೋಣ ಬನ್ನಿ ಗೆಳೆಯರೆ. ಪ್ರಶ್ನೆ ಒಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ದ್ವಾದಶ ರಾತ್ರಿ ಅನ್ನುವಂಥ ಒಂದು ನಾಟಕ ವಚನ ಚಳುವಳಿಯ ವಸ್ತು ವಸ್ತುವನ್ನ ಉಳ್ ಉಳ್ಳದ್ದಲ್ಲ, ಹೊಂದಿಲ್ಲ. ಓಕೆ, ದ್ವಾದಶ ರಾತ್ರಿ. ಗೆಳೆಯರೆ, ಪ್ರಶ್ನೆ ಹತ್ತು, ಜುಲ್ಮಾನೆ ಇದರ ವ್ಯಾಕರಣ ವಿಶೇಷಣ ಇದು ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ನುಡಿಗಟ್ಟು, ಆಪ್ಷನ್ ಬಿ ದಂಡ, ಆಪ್ಷನ್ ಸಿ ಅನ್ಯ ದೇಶೀಯ ಪದ, ಆಪ್ಷನ್ ಡಿ ದ್ವಿರುಕ್ತಿ. ಜುಲ್ಮಾನೆ ಇದರ ವ್ಯಾಕರಣ ವಿಶೇಷಣ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಇದೊಂದು ಅನ್ಯ ದೇಶೀಯ ಪದ ಗೆಳೆಯರೆ. ಜುಲ್ಮಾನೆ ಅನ್ನೋದು ಒಂದು ಅನ್ಯ ದೇಶೀಯ ಪದ, ಇದು ಬೇರೆ ದೇಶದಿಂದ ಅಂದ್ರೆ ಬೇರೆ ಒಂದು ಭಾಷೆಯಿಂದ ಬಂದಿದಂತ ಪದ, ನಾವು ಕಾಮನ್ ಆಗಿ ನಾವು ಯೂಸ್ ಮಾಡ್ತೀವಿ ಜುಲ್ಮಾನೆ ಅಂತ. ಓಕೆ, ಇದು ದಂಡ ಅಂತ ಬರುತ್ತೆ, ಸಮಾನಾರ್ಥಕ ಪದ.
ಗೆಳೆಯರ, ಪ್ರಶ್ನೆ ಹನ್ನೊಂದು, ಅರೆವೆಣ್ಣಯ್ಯ ಶಬ್ದದ ಅರ್ಥವೇನು ಅಂತ ಕೇಳ್ತಾ ಇದ್ದಾರೆ. Option A Shriram, option B Ardhanarishvara, option C ಅರೆ ಹುಚ್ಚು, ಆಪ್ಷನ್ ಡಿ ಸುಂದರಿ. ಅರೆವೆಣ್ಣಯ್ಯ ಶಬ್ದದ ಅರ್ಥವೇನು ಅಂತ ಕೇಳ್ತಾ ಇದ್ದಾರೆ. ಅರೆವೆಣ್ಣಯ್ಯ ಅಂದ ತಕ್ಷಣ ಅರೆ ಹುಚ್ಚು ಅಂತ ಬರೆಯಕ್ಕೆ ಹೋಗ್ಬಿಡಿ ದಯವಿಟ್ಟು, ಯಾಕಂದ್ರೆ ಮಾರ್ಕ್ಸ್ ಡಿಡಕ್ಷನ್ ಆಗುತ್ತೆ. ತಮ್ಗೆ ಗೊತ್ತಿದ್ರೆ ಬರೀರಿ, ಗೊತ್ತಿಲ್ಲ ಅಂದ್ರೆ ಬಿಟ್ಟು ಬಂದ್ರು ಕೂಡ ತಮ್ಮದು ಪಾಯಿಂಟ್ ಟು ಫೈವ್ ಮಾರ್ಕ್ಸ್ ಉಳ್ಕೊಳ್ಳುತ್ತೆ. ಓಕೆ, ಸೊ ಪ್ರಶ್ನೆ ಹನ್ನೊಂದರ ಸರಿಯಾದ ಉತ್ತರ ಆಪ್ಷನ್ ಬಿ ಅರ್ಧನಾರೀಶ್ವರ. ಅರೆವೆಣ್ಣಯ್ಯ ಅಂತ ಯಾರನ್ನ ಕರೀತಾರೆ ಅಂದ್ರೆ ಅರ್ಧನಾರೀಶ್ವರನ್ನ ಅರೆವೆಣ್ಣಯ್ಯ ಅಂತ ಕರೀತಾರೆ. ಓಕೆ, ಪ್ರಶ್ನೆ ಹನ್ನೆರಡು, ಈ ಒತ್ತಕ್ಷರವುಳ್ಳ ಪದಗಳಲ್ಲಿ ಭಿನ್ನವಾದ ರೂಪವನ್ನು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಕಣ್ಣು, ಆಪ್ಷನ್ ಬಿ ಹಗ್ಗ, ಆಪ್ಷನ್ ಸಿ ಅತ್ತೆ, ಆಪ್ಷನ್ ಡಿ ಸ್ವರ್ಗ. ಒತ್ತಕ್ಷರಗಳನ್ನ ನೋಡಿ ಸರಿಯಾಗಿ ನಾವು ತಾವು ಒತ್ತಕ್ಷರಗಳನ್ನ ನೋಡಿದ್ರೆ ತಮ್ಗೆ ಗೊತ್ತಾಗತ್ತೆ. ನಗೆ ನ ಒತ್ತು, ಗಗೆ ಗ ಒತ್ತು, ತಗೆ ತ ಒತ್ತು. ಸೊ ಪ್ರಶ್ನೆ ಹನ್ನೆರಡರ ಸರಿಯಾದ ಉತ್ತರ ಆಪ್ಷನ್ ಡಿ ಸ್ವರ್ಗ ಗೆಳೆಯರೆ. ಯಾಕಂದ್ರೆ ಮೂರು ಎ ಬಿ ಸಿ ಏನು ಅಕ್ಷರಗಳಿದೆ ಅದ್ರದ್ದು ಒತ್ತೇ ಅದಕ್ಕಿದೆ. ಸೊ ಸ್ವರ್ಗಕ್ಕೆ ಒಂದು ಬೇರೆ ಒತ್ತಿದೆ, ಅದಕ್ಕೋಸ್ಕರ ಸ್ವರ್ಗ ಭಿನ್ನವಾಗಿದೆ. ಪ್ರಶ್ನೆ ಹದಿಮೂರು, ಮುಖಂಡ ಪದದಲ್ಲಿರುವ ಅನುಸ್ವಾರ ಧ್ವನಿಯನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಮ, ಆಪ್ಷನ್ ಬಿ ನ, ಆಪ್ಷನ್ ಸಿ ಣ, ಆಪ್ಷನ್ ಡಿ ಮೂರು ಅಲ್ಲ. ಮುಖಂಡ ಖಂಡ್ ಖಂಡ ಮುಖಂಡ ಪದದಲ್ಲಿರುವ ಅನುಸ್ವಾರ ಧ್ವನಿ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿಮೂರರ ಸರಿಯಾದ ಉತ್ತರ ಆಪ್ಷನ್ ಸಿ ಣ ಗೆಳೆಯರೆ. ಣ ಬಂದ್ಬಿಟ್ಟು ಮುಖಂಡ್ ಖಂಡ ಣ ಬರುತ್ತಲ್ಲ, ಸೊ ಇದು ಅನುಸ್ವಾರ ಧ್ವನಿ, ಣ ಸರಿಯಾದ ಉತ್ತರ. ಪ್ರಶ್ನೆ ಹದಿನಾಲ್ಕು, ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ ಈ ವಾಕ್ಯದ ಕುರಿತಾದ ನಾಲ್ಕು ಹೇಳಿಕೆಗಳಲ್ಲಿ ತಪ್ಪಾಗಿರೋ ಒಂದು ಹೇಳಿಕೆಯನ್ನು ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಇದು ಕನ್ನಡ ವಾಕ್ಯ ರಚನೆಗಿಂತ ಸ್ವಲ್ಪ ಭಿನ್ನವಾಗಿದೆ. ಆಪ್ಷನ್ ಬಿ ಉತ್ತರ ಕರ್ನಾಟಕದ ಜನ ಬಳಸುವ ವಾಕ್ಯದ ಮಾದರಿಯಂತಿದೆ. ಆಪ್ಷನ್ ಸಿ ಹಿಂದಿಯ ಪ್ರಭಾವದಿಂದ ಇದು ಬಂದದ್ದಾಗಿದೆ. ಆಪ್ಷನ್ ಡಿ ಇಂಗ್ಲಿಷ್ ಭಾಷೆಯ ಅತಿ ಬಳಕೆಯಿಂದ ಹೀಗಾಗಿದೆ. ಏನ್ ಹೇಳ್ತಾ ಇದ್ದಾರೆ? ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ, ಇದರ ಬಗ್ಗೆ ನಾಲ್ಕು ಹೇಳಿಕೆ ಕೆಳಗಡೆ ಕೊಟ್ಟಿದ್ದಾರೆ. ಸೊ ಇದರಲ್ಲಾದ ಒಂದು ತಪ್ಪಾಗಿರೋ ಒಂದು ಹೇಳಿಕೆಯನ್ನ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನಾಲ್ಕರ ಸರಿಯಾದ ಉತ್ತರ ಆಪ್ಷನ್ ಡಿ ಇಂಗ್ಲಿಷ್ ಭಾಷೆಯ ಅತಿ ಬಳಕೆಯಿಂದ ಹೀಗಾಗಿದೆ ಗೆಳೆಯರೆ. ಕುರಿತಾದ ನಾಲ್ಕು ಹೇಳಿಕೆಗಳಲ್ಲಿ ತಪ್ಪಾಗಿರೋ ಒಂದು ಹೇಳಿಕೆಯನ್ನ ಗುರುತಿಸಿ ಅಂದ್ರೆ ಕಾಲೇಜಿನಲ್ಲಿ ಪ್ರೊಫೆಸರ್ ಇದ್ದಾರೆ, ಇದು ಇಂಗ್ಲಿಷ್ ಭಾಷೆಯ ಅತಿ ಬಳಕೆಯಿಂದ ಹೀಗಾಗಿದೆ, ಇದು ತಪ್ಪಾಗಿದೆ. ಓಕೆ, ಪ್ರಶ್ನೆ ಹದಿನೈದು, ಅಮಂಗಳವಾದುದನ್ನು ಸೌಮ್ಯವಾದ ಉಕ್ತಿಗಳಲ್ಲಿ ಹೇಳಲಾಗುತ್ತದೆ, ಅದರ ಒಂದು ಉದಾಹರಣೆಯನ್ನು ಇಲ್ಲಿ ಗುರುತಿಸಿ ಅಂತ ಹೇಳ್ತಾ ಇದ್ದಾರೆ. ಆಪ್ಷನ್ ಎ ಚಿರಂಜೀವಿಯಾಗು, ಆಪ್ಷನ್ ಬಿ ಆರೋಗ್ಯವಂತನಾಗು, ಆಪ್ಷನ್ ಸಿ ಭಾಗ್ಯವಂತನಾಗು, ಆಪ್ಷನ್ ಡಿ ಕೀರ್ತಿಶೇಷನಾಗು.
ಗೆಳೆಯರೆ, ಏನಂದ್ರೆ ಅರ್ಥ ಚಿರಂಜೀವಿಯಾಗು, ಆರೋಗ್ಯವಂತನಾಗು, ಭಾಗ್ಯವಂತನಾಗು, ಕೀರ್ತಿಶೇಷನಾಗು. ಇದರಲ್ಲಿ ಮೂರು ಮನುಷ್ಯ ಜೀವಂತ ಇದ್ದಾಗ ಅವನಿಗೆ ಆಶೀರ್ವಾದ ಮಾಡ್ತಾರೆ. ಚಿರಂಜೀವಿಯಾಗು, ಆರೋಗ್ಯವಂತನಾಗಿರು, ಭಾಗ್ಯವಂತನಾಗಿರು, ಈ ರೀತಿ ಏನೋ ಒಂದು ಆಶೀರ್ವಾದವನ್ನು ಮಾಡ್ತಾರೆ. ಸೊ ಇದರಲ್ಲಿ ಒಂದೇನಿದೆ ಅಮಂಗಳವಾದದ್ದಿದೆ, ಅದರ ಏನು ಅಂತ ಗುರುತಿಸಂತ ಹೇಳ್ತಾರೆ. ಪ್ರಶ್ನೆ ಹದಿನೈದರ ಸರಿಯಾದ ಉತ್ತರ ಆಪ್ಷನ್ ಡಿ ಗೆಳೆಯರೆ. ಆಪ್ಷನ್ ಡಿ ಕೀರ್ತಿಶೇಷನಾಗೋದು. ಕೀರ್ತಿಶೇಷನಾಗೋದು ಅಂದ್ರೆ ನಿಧನ ಹೊಂದಿದು, ನಿಧನ ಹೊಂದಿದ ಅಥವಾ ನಿಧನ ಹೊಂದೋದು, ನಿಧನ ಹೊಂದಿದ ಅಥವಾ ಮರಣ ಹೊಂದಿದ, ಐಕ್ಯನಾದ. ಗೆಳೆಯರೆ, ಅಮಂಗಳವಾದದ್ದು ಸೌಮ್ಯವಾಗಿ ಹೇಳುವ ಉಕ್ತಿ ಕೀರ್ತಿಶೇಷನಾದ ಅಂತ ಹೇಳ್ತಾರೆ. ಕೀರ್ತಿಶೇಷನಾದ ಅಂದ್ರೆ ತೀರಿ ಹೋದ ಅಂತ ಅರ್ಥ. ಓಕೆ, ಪ್ರಶ್ನೆ ಹದಿನಾರು, ನಾಯಿಯ ನೆನಪಿಗಾಗಿ ವೀರಗಲ್ಲು ನೆಟ್ಟ ಹಾಕಿಸಿದ ಶಾಸನ ಯಾವುದು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಬಾದಾಮಿ ಶಾಸನ, ಆಪ್ಷನ್ ಬಿ ಹಲ್ಮಿಡಿ ಶಾಸನ, ಆಪ್ಷನ್ ಸಿ ಆತಕೂರು ಶಾಸನ, ಆಪ್ಷನ್ ಡಿ ಜೀನ ವಲ್ಲಭನ ಶಾಸನ. ಗೆಳೆಯರೆ, ನಮ್ಮ ಇತಿಹಾಸದಲ್ಲಿ ಇಂತಿಂತ ಏನು ನೆನಪುಗಳಿದೆ ನೋಡಿ. ಒಂದು ನಾಯಿಯ ನೆನಪಿಗಾಗಿ ವೀರ್ಗಲ್ಲನ್ನ ನೆಟ್ಟಿದ್ದಾರೆ ಅಂದ್ರೆ ಆ ನಾಯಿ ಎಷ್ಟು ಯುಕ್ತಿ ಉಳ್ಳದ್ದು ಅಥವಾ ಎಷ್ಟು ಮಹಾನ್ ಕಾರ್ಯ ಮಾಡಿರ್ಬೇಕು ಅಂತ. ಓಕೆ, ಇತ್ತೀಚೆಗೆ ಜನ ಎಷ್ಟು ಒಳ್ಳೆ ಕಾರ್ಯ ಮಾಡಿದ್ರು ಅವ್ರ ನೆನಪಲ್ಲಿ ಕೂಡ ಇಟ್ಕೊಳ್ಳಲ್ಲ. ಮೂರು ದಿನ ಆಡ್ತಾರೆ, ನಾಲ್ಕನೇ ದಿನ ಮತ್ತೆ ಅವ್ರ ಕೆಲ್ಸಕ್ಕೆ ಅವ್ರು ಹೋಗ್ತಾರೆ, ಇವ್ರ ಕೆಲ್ಸಕ್ಕೆ ಇವ್ರು ಹೋಗ್ತಾರೆ. ಸೊ ಅಂಥದ್ರಲ್ಲಿ ಒಂದು ನಾಯಿಯ ನೆನಪಿಗಾಗಿ ವೀರ್ಗಲ್ಲನ್ನ ನೆಡ್ತಾರೆ ಅಂದ್ರೆ ಅವ್ರು ಎಷ್ಟು ಪ್ರಾಣ ಆ ನಾಯಿಯ ಬಗ್ಗೆ ಪ್ರಾಮಾಣಿಕರಾಗಿರ್ಬೇಕು, ಆ ನಾಯಿ ತನ್ನ ಒಡೆಯನಿಗೆ ಎಷ್ಟು ನಿಯತ್ತಾಗಿರ್ಬೇಕು ಅಂತ. ಓಕೆ, ಸೊ ಪ್ರಶ್ನೆ ಹದಿನಾರರ ಸರಿಯಾದ ಉತ್ತರ ಆಪ್ಷನ್ ಸಿ ಆತಕೂರು ಶಾಸನ ಗೆಳೆಯರೆ. ನಿಯತ್ತಿಗೆ ಮತ್ತೊಂದು ಹೆಸರೇ ನಾಯಿ ಅಂತ. ಯಾಕಂದ್ರೆ ಒಂದು ಇತಿಹಾಸ ಇತಿಹಾಸದ ಉದ್ದಕ್ಕೂ ನಾವು ನೋಡ್ತೀವಿ, ಒಂದು ರೊಟ್ಟಿ ಹಾಕಿದ್ರೆ ಅದು ನಮ್ಮ ಹಿಂದೆ ಬಾಲ ಅಲ್ಲಾಡಿಸ್ತಾ ಬರುತ್ತೆ. ಆದ್ರೆ ನಮ್ಮ ಜೊತೆನೆ ಕೂತು ಒಂದೇ ತಟ್ಟೆಯಲ್ಲಿ ಊಟ ಮಾಡಿದವ್ರು ಎಷ್ಟೋ ಜನ ನಮ್ಮ ಬೆನ್ನಿಗೆ ಚೂರಿ ಹಾಕುವಂಥ ಕೆಲಸವನ್ನ ಮಾಡ್ತಾರೆ ಈಗಿನ ದಿನಗಳಲ್ಲಿ. ಆದ್ರೆ ನಿಯತ್ತಿಗೆ ಒಂದು ಮೊದಲೇ ನಿಯತ್ತಿಗೆ ಒಂದು ಇರೋ ಒಂದೇ ಹೆಸರು ನಾಯಿ. ಸೊ ನೋಡೋಣ ಬನ್ನಿ. ನಾಯಿಯ ನೆನಪಿಗಾಗಿ ವೀರಗಲ್ಲು ನೆಟ್ಟ ಹಾಕಿದ ಶಾಸನ ಆಪ್ಷನ್ ಸಿ ಆತಕೂರು ಶಾಸನ. ಕ್ರಿಸ್ತ ಶಕ ಒಂಬೈನೂರ ಐವತ್ತು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಆತಕೂರಿನ ಚಲ್ಲೇಶ್ವರ ದೇಗುಲದ ಮುಂದಿದ್ದ ಈ ಶಾಸನ ಪ್ರಸ್ತುತ ಬೆಂಗಳೂರಿನ ವಸ್ತು ಸಂಗ್ರಹಾಲಯದಲ್ಲಿ ಇದೆ ಗೆಳೆಯರೆ. ಗೆಳೆಯರೆ, ಕ್ರಿಸ್ತ ಶಕ ಒಂಬೈನೂರ ಐವತ್ತು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಆತಕೂರಿನ ಚಲ್ಲೇಶ್ವರ ದೇಗುಲದ ಮುಂದಿದ್ದ ಈ ಶಾಸನ ಪ್ರಸ್ತುತ ಬೆಂಗಳೂರಿನ ವಸ್ತು ಸಂಗ್ರಹಾಲಯದಲ್ಲಿ ಸಂರಕ್ಷಿಸಿ ಇಟ್ಟಿದ್ದಾರೆ. ಗೆಳೆಯರ, ಪ್ರಶ್ನೆ ಹದಿನೇಳು, ಗುಡಿಸಲು, ಹೊಸ್ತಿಲು, ಬಾಗಿಲು ಈ ಪದಗಳಲ್ಲಿ ಅಂತರ್ಗತವಾಗಿರುವ ಇಲ್ ಪದದ ಅರ್ಥವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಮನೆ, ಆಪ್ಷನ್ ಬಿ ಗುಡಿ, ಆಪ್ಷನ್ ಸಿ ಬಾಗಿಲು, ಆಪ್ಷನ್ ಡಿ ಅಂಗಳ. ಗುಡಿಸಲು, ಇಲ್, ಹೊಸ್ತಿಲು, ಬಾಗಿಲು ಈ ಪದಗಳಲ್ಲಿ ಅಂತರ್ಗತವಾಗಿರುವ ಇಲ್ ಪದದ ಅರ್ಥವನ್ನ ಕೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೇಳರ ಸರಿಯಾದ ಉತ್ತರ ಆಪ್ಷನ್ ಎ ಮನೆ ಗೆಳೆ ಮನೆ ಗೆಳೆಯರೆ. ಮನೆ, ಗುಡಿಸಲು, ಹೊಸ್ತಿಲು, ಬಾಗಿಲು ಇದೆಲ್ಲ ಮನೆ. ಇಲ್ ಅಂತ ಏನ್ ಪದದ ಅರ್ಥ ಇದೆ, ಆ ಇಲ್ ಪದದ ಅರ್ಥನೇ ಮನೆ. ಓಕೆ, ಗೆಳೆಯರೆ, ಪ್ರಶ್ನೆ ಹದಿನೆಂಟು, ಮನ್ಮಥ ಶಬ್ದಕ್ಕೆ ಸಮಾನ ಅರ್ಥ ನೀಡದ ಪದ ಗುರುತಿಸಿ. ಆಪ್ಷನ್ ಎ ಐಸರಲ್, ಆಪ್ಷನ್ ಬಿ ಪೊಡೆಯರ ಪೊಡೆಯಲರ್ ಎಲರ್, ಆಪ್ಷನ್ ಸಿ ಕರ್ವುವಿಲ್, ಆಪ್ಷನ್ ಡಿ ಕಮಂಗೋಲ್. ಮನ್ಮಥ ಶಬ್ದಕ್ಕೆ ಸಮಾನ ಅರ್ಥ ನೀಡದ ಪದವನ್ನು ಗುರುತಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಪ್ರಶ್ನೆ ಹದಿನೆಂಟರ ಸರಿಯಾದ ಉತ್ತರ ಆಪ್ಷನ್ ಬಿ ಪೊಡೆಯಲರ್. ಇದು ಮನ್ಮಥ ಶಬ್ದಕ್ಕೆ ಸಮಾನ ಅರ್ಥ ನೀಡದ ಪದ. ಉಳಿದಿರೋದು ಐಸರಲ್, ಕರ್ವುವಿಲ್ ಮತ್ತು ಕಮಂಗೋಲ್. ಈ ಮೂರು ಶಬ್ದಗಳು ಮನ್ಮಥ ಶಬ್ದಕ್ಕೆ ಸಮಾನ ಅರ್ಥವನ್ನ ನೀಡತ್ತೆ. ಇವೆಲ್ಲ ಹಳಗನ್ನಡದ ಶಬ್ದಗಳು ಗೆಳೆಯರೆ. ಗೆಳೆಯರೆ, ಪ್ರಶ್ನೆ ಹತ್ತೊಂಬತ್ತು, ಐಸಾಯಿ ಪದದ ಅರ್ಥವನ್ನ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಇಹಲೋಕ, ಆಪ್ಷನ್ ಬಿ ಪ್ರಶಸ್ತವಾದದ್ದು, ಆಪ್ಷನ್ ಸಿ ಕ್ರೈಸ್ತ ಧರ್ಮದವ, ಆಪ್ಷನ್ ಡಿ ಸಂಪತ್ತುಳ್ಳವ. I Sai I Sai I Sai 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 ಅಂತ ಬಂದ್ಬಿಟ್ಟಿದೆ. ಸೊ I Sai ಹೋಗಿ ಐ ಸತ್ತೋಗಿದೆ, ಇಸಾಯಿ ಈ ಸಾಯಿ ಬಂದ್ಬಿಟ್ಟಿದೆ ಇವಾಗ. ಪ್ರಶ್ನೆ ಹತ್ತೊಂಬತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಕ್ರೈಸ್ತ ಧರ್ಮದವ ಗೆಳೆಯರೆ. ಆಕ್ಚುಲಿ ಅದು ಇಸಾಯಿ ಇಸಾಯಿ ಅಲ್ಲ, ಇಸಾಯಿ ಅಲ್ಲ, ಐಸಾಯಿ. ಅದು ಐಸಾಯಿ ಅಂದ್ರೆ ಕ್ರೈಸ್ತ ಧರ್ಮದವ ಅಂತ ಅರ್ಥ. ಗೆಳೆಯರೆ, ಇವತ್ತಿನ ಇವತ್ತು ನಮ್ಮ ಈ ಕ್ಲಾಸ್ನ ಅಂತಿಮ ಮತ್ತು ಕೊನೆಯ ಪ್ರಶ್ನೆ, ಪ್ರಶ್ನೆ ಇಪ್ಪತ್ತು, ಫಲವುಂ ನಾಲಗೆಯುಳ್ಳಂ ಅಂದರೆ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ರುಚಿ ತಜ್ಞ, ಆಪ್ಷನ್ ಬಿ ಹಲವು ನಾಲಗೆಯುಳ್ಳವ, ಆಪ್ಷನ್ ಸಿ ಸುಳ್ಳು ಹೇಳುವ, ಆಪ್ಷನ್ ಡಿ ವಾಸುಕಿ. ಫಲವುಂ ನಾಲಗೆಯುಳ್ಳಂ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾನೆ. ಪ್ರಶ್ನೆ ಇಪ್ಪತ್ತರ ಸರಿಯಾದ ಉತ್ತರ ಆಪ್ಷನ್ ಡಿ ವಾಸುಕಿ ಗೆಳೆಯರೆ. ವಾಸುಕಿ ಅಂದ್ರೆ ಯಾರು ಅಂದ್ರೆ ವಿಷ್ಣು ಯಾರ ಮೇಲೆ ಮಲಗಿರ್ತಾನೋ ಅವನೇ ವಾಸುಕಿ. ವಿಷ್ಣುವನ್ನ ಯಾರು ಕಾಯ್ತಾರೋ ಅವನೇ ವಾಸುಕಿ. ವಾಸುಕಿ ಅಂದ್ರೆ ಹೆಡೆಯನ್ನ ಹೊಂದಿರುವಂತ ಐದು ಹೆಡೆ, ಐದು ಹೆಡೆ ಸರ್ಪ ಅಂತಾರಲ್ಲ, ಐದು ಹೆಡೆ, ಏಳು ಹೆಡೆ, ಒಂಬತ್ತು ಹೆಡೆ, ಏನು ಐದು ಹೆಡೆ ಸರ್ಪ ಅಂತಾರೆ. ಆ ಐದು ಹೆಡೆ ಸರ್ಪಕ್ಕೇನೆ ವಾಸುಕಿ ಅಂತ ಕರೀತಾರೆ. ಆ ಐದು ಹೆಡೆ ಸರ್ಪ ಅಂದ್ರೆ ವಾಸುಕಿ ಮೇಲೇನೆ ಶ್ರೀ ವಿಷ್ಣು ಮಲಗಿರ್ತಾನೆ ವೈಕುಂಠ ಲೋಕದಲ್ಲಿ. ಓಕೆ, ಪಲವು ನಾಲಗೆಯುಳ್ಳಂ ಅಂದ್ರೆ ಹಲವು ನಾಲಗೆಯುಳ್ಳವ ಯುಳ್ಳವ ಯಾರಪ್ಪ ಅಂದ್ರೆ ಅದು ವಾಸುಕಿ. ಡೈರೆಕ್ಟ್ ಆಗಿ ಹಲವು ನಾಲಿಗೆಯುಳ್ಳವ ಅಂತಾನು ಕೊಟ್ಟಿದ್ದಾರೆ, ವಾಸುಕಿ ಅಂತ ಕೊಟ್ಟಿದ್ದಾರೆ. ಪಲವು ನಾಲಿಗೆಯುಳ್ಳಂ ಅಂದ್ರೆ ಯಾರು ಅಂದ್ರೆ ವಾಸುಕಿ ಅವನು. ಇದರ ಅರ್ಥ ಸಮಾನಾರ್ಥಕ ಹಲವು ನಾಲಗೆಯುಳ್ಳವ. ಪಲವು ನಾಲಗೆಯುಳ್ಳಂ ಅಂದ್ರೆ ಹಲವು ನಾಲಗೆಯುಳ್ಳವ ಸಮಾನಾರ್ಥಕ ಪದ ಆಗುತ್ತೆ. ಆದ್ರೆ ಪಲವು ನಾಲಗೆಯುಳ್ಳಂ ಅಂದ್ರೆ ಯಾರು ಅಂತ ಕೇಳಿದ್ರೆ ಇದು ವಾಸುಕಿ. ಓಕೆ, ಐದು ತಲೆ, ಐದು ನಾಲಗೆಗಳು, ಹಲವು ನಾಲಗೆಗಳು, ಪಲವು ನಾಲಗೆಯುಳ್ಳಂ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.